Hi friends, good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ನಮ್ಮ ಅಕ್ಕನಿಂದಾನೇ. ಯಾಕಂದ್ರೆ ಅವಳ ಬರ್ತಡೇ ಇವತ್ತು, ಅದಕ್ಕೆ ಅವಳ ರಂಗೋಲಿ ಬಿಡ್ತಾ ಇದ್ದಾಳೆ.
ಸ್ವಲ್ಪ ವೀಡಿಯೋಸ್ಗಳೆಲ್ಲ ಕೂಡ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ರೀಸನ್ ಇರುತ್ತೆ. ನಾನು ಸುಮ್ಮ ಸುಮ್ಮನೆ ಯಾವುದೇ ಕಾರಣಕ್ಕೂ ವೀಡಿಯೋಸ್ನ ಲೇಟಾಗಂತೂ ಅಪ್ಲೋಡ್ ಮಾಡಲ್ಲ. ಜೊತೆಗೆ ವ್ಲಾಗ್ಸ್ನು ಕೂಡ ಸರಿಯಾಗಿ ಆಗ್ತಾಯಿಲ್ಲ, ಅದಕ್ಕೂ ಕೂಡ ರೀಸನ್ ಇದೆ. ಕೆಲವೊಂದು ಟೈಮಲ್ಲಿ ನಾವು ಅಂದ್ಕೊಂಡಿದ್ದಂತಹ ಪರಿಸ್ಥಿತಿ, ಸಿಚುವೇಶನ್ ನಮ್ಮ ಹತ್ತಿರ ಇರೋದಿಲ್ಲ. ಜೊತೆಗೆ ಹಾಗೆ ವರ್ಕ್ ಲೋಡ್ ಕೂಡ ಅಷ್ಟೇ ಇದೆ, ಕೆಲಸನೂ ಕೂಡ ಅಷ್ಟೇ ಇದೆ. ಹಾಗಾಗಿ ಸರಿಯಾಗಿ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ, ತಡ ಆಗ್ತಾಯಿದೆ. ಸಾರಿ ಸಾರಿ, ನಾನಂತೂ ಸಾರಿ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟಿದ್ದೀನಿ. ಪಾಪ ನೀವು ನನ್ನನ್ನು ಎಷ್ಟು ಕ್ಷಮಿಸ್ತೀರಾ ಅಲ್ವಾ? ಒಂದೊಂದು ಸರಿ ಅನಿಸುತ್ತೆ ಫ್ರೆಂಡ್ಸ್, ಇಲ್ಲ ಅವತ್ತಿನ ಡೇ ಅವತ್ತು ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ. ಬಟ್ ಯಾಕೋ ಗೊತ್ತಿಲ್ಲ, ಈ ವರ್ಷ ನಿಜವಾಗ್ಲೂ ಸ್ಟಾರ್ಟಿಂಗಿಂದನೂ ತುಂಬ ಒಂಥರ ತುಂಬ ಕಷ್ಟ ಆಗ್ತಾಯಿದೆ ನನಗೆ ವ್ಲಾಗ್ಗಳನ್ನ ಸರಿಯಾಗಿ ಮೇಂಟೈನ್ ಮಾಡ್ದೇ ಹಾಕೋಕ್ಕಾಗ್ದೇನೆ. ಕೆಲವೊಂದು ರೀಸನ್ಸ್ಗಳು ಹೇಳಿದ್ರೆ ಅದು ತುಂಬ ನನಗೆ ನೋವಾಗತ್ತೆ ಅಂತ ಅನ್ನೋ ಥರ ಫೀಲ್ ಇದೆ. ಹಾಗಾಗಿ ಕೆಲವೊಂದಕ್ಕೆ ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ. ಕೆಲವೊಂದು ಹೇಳೋದ್ರಿಂದ ಬೇರೆಯವ್ರಿಗೂ ಕೂಡ ನೋವಾಗತ್ತೆ, ಅದಕ್ಕೋಸ್ಕರ ಅದನ್ನೆಲ್ಲ ಹೇಳೋದು ಬೇಡ. ಒಂದು ಸ್ವಲ್ಪ ದಿನ ಟೈಮ್ ತೊಗೊಂಡು ಆಮೇಲೆ ಹೇಳೋಣ ಅಂತ. ಇವತ್ತು ಚೈತು ಬರ್ತಡೇ ಇತ್ತು, ಸೆಪ್ಟೆಂಬರ್ ಫಿಫ್ಟೀನ್ತ್ ನನ್ನ ಮಗಳ ಬರ್ತಡೇ. ಒಂಥರ ಹೇಗೆ ಅಂದರೆ ದಿನಗಳು ಬೇಗ ಬೇಗ ಮುಗಿತಾ ಇದೆ, ನಮಗೂ ಕೂಡ ಎಷ್ಟು ಬೇಗ ದಿನ ಆಗ್ತಾಯಿದೆ ಅಂತಲೇ ಒಂಥರ ಫೀಲ್ ಆಗುತ್ತೆ. ಬಟ್ ಏನು ಮಾಡೋ ಹಾಗಿಲ್ಲ, ಮಕ್ಕಳು ಬೇಗ ದೊಡ್ಡವರಾಗ್ತಿರ್ತಾರೆ. ಅವ್ರು ದೊಡ್ಡವರಾಗ್ತಾ ಇದ್ದಂಗೆ ನಮಗೆ ವಯಸ್ಸಾಗ್ತಾ ಇದೆ ಅಂತ ಫೀಲ್ ಆಗುತ್ತೆ. ಜೊತೆಗೆ ಅವರು ನಮಗೆ ಒಂಥರ ಹೇಗೆ ಅಂದರೆ, ಅಯ್ಯೋ ನಮ್ಮ ಮಕ್ಕಳು ಎಷ್ಟು ಬೇಗ ಒಂದು ಅಂಬೆಗಾಲು ಇಟ್ಕೊಂಡು ಓಡಾಡ್ತಾರೆ ಇದು ಮಕ್ಕಳು ಈ ಲೆವೆಲಿಗೆ ಬಂದುಬಿಟ್ರಲ್ಲ ಅನ್ನೋ ಥರನೂ ಖುಷಿ ಆಗುತ್ತೆ. ಒಂದು ಕಡೆ ನಮಗೆ ವಯಸ್ಸಾಗೋಗ್ತಾ ಇದೆಯಲ್ಲ ಅನ್ನೋದು ಒಂದು ಕಡೆ ಫೀಲ್ ಆಗುತ್ತೆ. ಬಟ್ ಎರಡೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ ಅದು ಒಂದು ದಿನ. ಇವತ್ತು ಚೈತುಗೆ ಎಕ್ಸಾಮ್ ಕೂಡ ಇತ್ತು. ಹಾಗೆ ಅವಳಿಗೆ ಇಷ್ಟವಾಗಿರುವಂತಹ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅವಳಿಗೆ ನಾನು ಮಾಡೋ ಕೇಸರಿ ಬಾತ್ ಇಷ್ಟ ಆಗುತ್ತೆ, ಜೊತೆಗೆ ಫ್ರೈಡ್ ರೈಸು ಇಷ್ಟ ಆಗುತ್ತೆ. ಸ್ಕೂಲಿಗೆ ಇವತ್ತು ಯಾವುದೇ ರೀತಿಯ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗೋಂಗಿಲ್ಲ. ಆಲ್ಮೋಸ್ಟ್ ಇವ್ರ ಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡಿಂದ ಸ್ಕೂಲಲ್ಲಿ ಚಾಕ್ಲೇಟ್ ಆದರೂ ಕೊಡೋ ಆಗೋದು ಕೊಡೋದು ಅಥವಾ ಏನಾದರೂ ಕಲರ್ ಡ್ರೆಸ್ ಹಾಕೊಂಬರೋದು ಇಲ್ಲ. ಏನಿದ್ರು ನರ್ಸರಿ ಟು ಸೆವೆಂತಿಗೆ ಲಾಸ್ಟು, ಏಯ್ತಿಂದ ಯಾವುದೂ ಇರೋದಿಲ್ಲ. ಹಾಗೆ ಇವತ್ತು ಎಕ್ಸಾಮ್ ಕೂಡ ಇರೋದ್ರಿಂದ ಅವರು ಯೂನಿಫಾರ್ಮ್ ಹಾಕ್ಕೊಂಡೇ ಹೋಗಬೇಕಿತ್ತು. ಮತ್ತೇನು ಸೆಲೆಬ್ರೇಷನ್ ಅಂತ ಸ್ಕೂಲಲ್ಲಿ ಮಾಡೋಂಗಿಲ್ಲ. ಹಾಗೂ ಅವ್ರ ಫ್ರೆಂಡ್ಸಿಗೆ ಏನು ಎಕ್ಸಾಮ್ಸ್ ಎಲ್ಲ ಮುಗಿದು ಹೊರಗಡೆ ಬಂದಾಗ ನಾನು ಸ್ವೀಟ್ಸ್ ಎಲ್ಲ ಕೊಟ್ಕೊಳ್ತೀನಿ ಅಂತ ಹೇಳಿ ಚಾಕ್ಲೇಟ್ ಎಲ್ಲನೂ ತೊಗೊಂಡಿದ್ರು. ಹಾಗಾಗಿ ಅವರಿಗೆ ಚಾಕ್ಲೇಟ್ ಎಲ್ಲ ಕೊಟ್ಟು ಆನಂತರ ಮಕ್ಕಳಿಗೆ ಅಂತ ಹೇಳಿ ಅವ್ರಿಗೆ ಇಷ್ಟವಾಗಿರೋಂಥ ಕೇಸರಿ ಬಾತು ಮತ್ತು ಫ್ರೈಡ್ ರೈಸ್ ಕೊಟ್ಟು ಕಳಿಸಿದ್ದಾಯಿತು.
ಇನ್ನೊಂದು ಹತ್ತು ನಿಮಿಷ ಇದೆ. ಈಗ ನಮ್ಮ ಒಂದು ಕೆಲಸ ಶುರು ಆಗಿದೆ. ಬೆಳಿಗ್ಗೆ ಮಕ್ಕಳು ಹೋದ್ಮೇಲೆ ಫುಲ್ ಕೆ ಬೇರೆ ಕೆಲಸಗಳು, ಹಾಗಾಗಿ ವೀಡಿಯೋ ಮಾಡಿಲ್ಲ. ಇವಾಗ ವೀಡಿಯೋ ಶುರು ಮಾಡಿದ್ವಿ. ಇನ್ನು ಸಂಜೆ ದೇವಸ್ಥಾನ ಕರ್ಕೊಂಡು ಹೋಗಬೇಕು. ಚೈತು ಏನು ಅವಳಿಗೆ ಕೊಡಿಸಿದಂಥ ಹೊಸ ಬಟ್ಟೆ ಹಾಕಿಲ್ಲ, ಹಾಗೆ ಇದೆ. ಇವಾಗ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬರ್ತಾ ಹಾಗೆ ಕೇಕ್ ತೊಗೊಂಡು ಬಂದು ಫ್ರೆಂಡ್ಸ್ ಅಕ್ಕಪಕ್ಕ ಇದ್ದಾರೆ ಅವ್ರನ್ನ ಕರೆದ್ಬಿಟ್ಟು ಪುಟ್ಟದಾಗಿ ಒಂದು ಕೇಕ್ ಕಟ್ ಮಾಡಿಸೋದು ಅಷ್ಟೇ ಮಕ್ಳ ಖುಷಿ. ಅದೊಂದು ಕೆಲಸ ಒಂದು ಬಾಕಿ ಇದೆ. ಅದಕ್ಕೂ ಮೊದಲು ನಾನು ಅಡುಗೆ ಮಾಡ್ತಾಯಿದ್ದೀನಿ, ಹಾಗೆ ಮಾಡ್ತಾ ಮಾತಾಡೋಣ.
ಇವತ್ತು ಚೈತು ಬರ್ತಡೇ ಅಂತ ಅಮ್ಮನಿಗಾಗಲಿ ಅಪ್ಪನಿಗಾಗಲಿ ಯಾರಿಗೂ ಕೂಡ ವಿಚಾರ ತಿಳಿಸಿರಲಿಲ್ಲ. ಜೊತೆಗೆ ಅಣ್ಣ ಫ್ಯಾಮಿಲಿಗೂ ಕೂಡ ನಾನು ಇನ್ಫಾರ್ಮ್ ಮಾಡಿರಲಿಲ್ಲ. ಬಟ್ ನಮ್ಮ ಅತ್ತಿಗೆಗೆ ಅವ್ರು ನೆನಪಿರತ್ತೆ. ಇವಾಗ ಅವ್ರ ಮಕ್ಳು ಬರ್ಡೇ, ನಮ್ಮ ಮಕ್ಳು ಬರ್ಡೇ ಎಲ್ಲ ನಾವು ಹೇಗೆ ನೆನ್ಪಿಟ್ಕೊಂಡಿದ್ದೀವೋ ಹಾಗೆ ಅವರು ನೆನ್ಪಿಟ್ಕೊಂಡಿರ್ತಾರೆ. ವಿಶ್ ಮಾಡಿದ್ರು ಅವರು ಕೂಡ ಫೋನ್ ಮಾಡಿ. ಬಟ್ ನನ್ನ ಮನೆಗೆ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ಲ. ಏಕೆಂದರೆ ಆ ಒಂದು ಸೆಲೆಬ್ರೇಟ್ ಮಾಡುವಂತಹ ಮೂಡ್ ನನ್ನಲ್ಲಿ ಇರಲಿಲ್ಲ. ನನಗೇನಿತ್ತು ಅಂದರೆ ಫ್ಯಾಮಿಲಿಯವ್ರನ್ನ ಯಾರನ್ನೂ ಇನ್ವೈಟ್ ಮಾಡೋದು ಬೇಡ, ಬರೀ ಅಕ್ಕಪಕ್ಕ ಮನೆ ಮಕ್ಕಳನ್ನ ಮಾತ್ರ ಕರೆದು ಮಕ್ಕಳಿಗೆ ಖುಷಿ ಆಗೋ ಥರ. ಯಾಕಂದ್ರೆ ನಮಗೆ ಬೇಜಾರಾದರೂ ಕೂಡ ಕೆಲವೊಂದು ಟೈಮಲ್ಲಿ ಮಕ್ಕಳು ಖುಷಿ ನಾವು ನೋಡಲೇಬೇಕಾಗತ್ತೆ. ಅಪ್ಪಂಗೆ ಇವತ್ತು ಹೆಲ್ತ್ ಚೆಕಪ್ ಇತ್ತು, ಹಾಗಾಗಿ ಅಮ್ಮ ಅಪ್ಪ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗಿದ್ದರು. ಇಂಥ ಒಂದು ಸಿಚುವೇಷನಲ್ಲಿ ನಾವು ಅದನ್ನು ಸೆಲೆಬ್ರೇಟ್ ಅಂತ ಗ್ರ್ಯಾಂಡಾಗಿ ಮಾಡೋದಷ್ಟು ಚೆನ್ನಾಗಿರಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಯಾರನ್ನೂ ಇನ್ವೈಟ್ ಮಾಡೋದಕ್ಕಾಗಲಿ ಕರೆಯೋದಕ್ಕಾಗಲಿ ಅಥವಾ ಅಪ್ಪ ಅಮ್ಮನಿಗೆ ಹೇಳೋದಕ್ಕಾಗಲಿ ಹೋಗಿರಲಿಲ್ಲ. ಸುಮ್ಮನೆ ಮನೆಯಲ್ಲಿ ಅಕ್ಕಪಕ್ಕ ಇರೋ ಮಕ್ಳುಗಳ್ನ ಕರೆಸಿ ಮಗಳಿಗೆ ಅವಳಿಗೆ ಖುಷಿಯಾಗೋ ರೀತಿಯಾಗಿ ಜಸ್ಟ್ ಒಂದು ಕೇಕ್ ಕಟ್ ಮಾಡಿಬಿಟ್ಟು ಬರೋ ಮಕ್ಕಳಿಗೆ ಏನಾದರೂ ಒಂದು ಡಿನ್ನರ್ ಅಂತ ಸ್ವಲ್ಪ ಸ್ವಲ್ಪ ಊಟ ಅಂತ ಏನಾದರೂ ಮಾಡೋಣ ಅಂತ. ಹಾಗೂ ನಾನು ಅಂದ್ಕೊಂಡೆ ಫ್ರೈಡ್ ರೈಸ್ ಮಾಡೋಣ ಅಂತ. ಬಟ್ ಬೆಳಿಗ್ಗೆನೇ ನಾನು ಫ್ರೈಡ್ ರೈಸ್ ಮಾಡಿದ್ರಿಂದ ಮತ್ತೆ ಸಾಯಂಕಾಲ ಫ್ರೈಡ್ ರೈಸ್ ಮಾಡೋದಕ್ಕೆ ಅದು ನಮ್ಗೆ ನಾವೇ ತಿನ್ನಬೇಕಲ್ಲ, ಮಕ್ಕಳು ಬರೋ ಮಕ್ಳಿಗೇನೋ ಹೊಸಾಗಿರುತ್ತೆ, ಬಟ್ ಬೆಳಗ್ಗೆನೂ ತಿಂದು ಮತ್ತೆ ರಾತ್ರಿ ತಿನ್ನೋದು ಹಿಂಸೆ ಆಗುತ್ತೆ ಅನ್ನೋದಕ್ಕೆ ಏನು ಮಾಡಿದೆ, ವೆಜ್ ಪಲಾವ್ ಮಾಡಿಬಿಡೋಣ ಅಂತ ಹೇಳಿ ಸ್ವಲ್ಪ ಖಾರ ಕಡಿಮೆ ಮಾಡಿನೇ ಮಾಡೋಣ ಅಂತ ಮಾಡಿದೆ. ಬಟ್ ಅದು ಹೇಗೋ ಗೊತ್ತಿಲ್ಲ, ಅದು ಖಾರನೇ ಆಗಿತ್ತು ಸ್ವಲ್ಪ. ಅದಕ್ಕೆ ಮೊಸರು ಬಜ್ಜಿ ಎಲ್ಲ ಮಾಡಿದ್ನಲ್ಲ, ಹೇಗೋ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು. ಮಕ್ಳಿಗೋಸ್ಕರ ಅಂತ ಪಲಾವು ಮೊಸರು ಬಜ್ಜಿ ಇಷ್ಟೇ ಮಾಡಿದ್ದು. ಹೇಗೂ ಕೇಕ್ ತೊಗೊಂಬರಕ್ಕೆ ಹೋದಾಗ ಪಪ್ಸ್ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಪಪ್ಸ್ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಬರೀ ಕೇಕ್ ಮಾತ್ರ ಇತ್ತು. ಜೊತೆಗೆ ಚಿಪ್ಸ್ ಎಲ್ಲ ತೊಗೊಂಬಂದ್ವಿ. ಓಕೆ ಸಾಕು ಇಷ್ಟೇ, ಪಪ್ಸು ಕೇಕು ಚಿ ಅಲ್ಲ ಸಾರಿ ಚಿಪ್ಸು ಕೇಕು ಪಲಾವ್ ಮೊಸರು ಬಜ್ಜಿ ಇಷ್ಟೆಲ್ಲ ಮಾಡಿದ್ದೀವಲ್ಲ, ಅವ್ರಿಗೂ ಅಂದರೆ ಮಕ್ಳುಗಳು ಮಕ್ಳುಗಳ ಜೊತೆ ಕೂತು ಆ ಒಂದು ಟೈಮ್ನ ಕೂ ಊಟ ಮಾಡೋದ್ರಲ್ಲಿ ಏನೋ ಒಂದು ಖುಷಿ ಸಮಾಚಾರ ಚೆನ್ನಾಗಿರುತ್ತೆ, ಮಕ್ಳಿಗೂ ಒಂದು ಟೈಮ್ ಹ್ಯಾಪಿ ಟೈಮ್ ಅನ್ನೋ ಥರ ಅನಿಸುತ್ತೆ ಅನ್ನೋದಕ್ಕೆ ಅವ್ರ ಖುಷಿಗೋಸ್ಕರ ಅಂತ ಪಲಾವ್ ಮಾಡಿದೆ. ಆನಂತರ ನನ್ನ ಮಗಳಿಗೆ ಲಾಂಗ್ ಹೇರ್ ಇರೋದ್ರಿಂದ ಯಾವ ಹೇರ್ ಸ್ಟೈಲೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಹೇರ್ಸ್ಗೆ ತುಂಬ ಸಿಂಪಲಾಗಿರೋದೇ ಒಂದು ಹೇರ್ ಸ್ಟೈಲ್ ಮಾಡಬೇಕು. ಬಟ್ ಅದು ಏನೇ ಮಾಡಿದ್ರೂ ಅವಳ ತಲೆಗೆ ಅದು ಏನು ಕಾಣಿಸೋದಿಲ್ಲ. ಬಟ್ ಏನೋ ಒಂದು ಖುಷಿ ಮಗಳು ಕೇಳ್ತಾಳೆ ಅನ್ನೋ ಒಂದು ಕಾರಣಕ್ಕೆ ನನಗೇನು ಗೊತ್ತಿರುತ್ತೆ ಅಥವಾ ಯೂಟ್ಯೂಬ್ ನೋಡಿಕೊಂಡು ನನ್ನ ಮಗಳು ಕೇಳುವಂಥದ್ದಕ್ಕೆ ಕೇಳೋದು, ನಮ್ಮ ಇದನ್ನು ನೋಡ್ಕೊಮ್ಮ ಈ ಥರ ನಂಗೆ ಹೇರ್ ಸ್ಟೈಲ್ ಹಾಕ್ಕೊಡು ಅಂತ ಅವಳು ಕೇಳಿದ್ದನ್ನು ನಾನು ನೋಡಿ ಅವಳಿಗೆ ಹಾಕ್ಕೊಡೋದಾಗತ್ತೆ. ಏನೋ ಒಂದು ಪುಟ್ಟದಾಗಿ ಹೇರ್ ಸ್ಟೈಲ್ ಮಾಡಿದ್ದಾಯಿತು. ಅಷ್ಟರಲ್ಲಿ ಪಲಾವ್ ಕೂಡ ರೆಡಿ ಆಯಿತು. ಆಮೇಲೆ ಸಂಜೆ ದೀಪ ಎಲ್ಲ ಹಚ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಮಗಳನ್ನ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಕೂಡ ರೆಡಿಯಾಗಿದ್ದೆ, ಮಗನೂ ಕೂಡ ರೆಡಿಯಾಗಿದ್ದೆ. ನನ್ನ ಮನೆಯವರೊಬ್ಬರು ಬರಬೇಕಾಗಿತ್ತು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಿದ್ದ ತಕ್ಷಣ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಾವು ನಮ್ಮ ಬರ್ತಡೇ ಸೆಲೆಬ್ರೇಟ್ ಮಾಡ್ತೀವೋ ಅಲ್ಲೋ, ಬಟ್ ನಮ್ಮ ಮಕ್ಕಳು ಬರ್ತಡೇ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡದೆ ಸೆಲೆಬ್ರೇಟ್ ಮಾಡ್ತೀವಿ. ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡೋದಕ್ಕೆ ಅರ್ಚನೆ ಮಾಡಿಸಿ ಬರುವಂಥದ್ದು. ಯಾಕಂದರೆ ನಮ್ಮ ಮನೆಯವ್ರು ಒಂದೊಂದ್ಸರಿ ಫ್ರೀ ಇರ್ತಾರೆ, ಒಂದೊಂದ್ಸರಿ ಫ್ರೀ ಇರಲ್ಲ. ಬಟ್ ಅವ್ರು ಫ್ರೀ ಇದ್ದರೆ ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರು ಇಲ್ಲಾಂದರೆ ನಾನೇ ಮಕ್ಕಳನ್ನ ಕರ್ಕೊಂಡು ಹೋಗೋದಿರುತ್ತೆ. ಅದ್ರ ಜೊತೆಗೆ ಮಕ್ಕಳು ಅವ್ರು ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವ್ರಿಗೆ ಏನೇ ಒಂದು ಹೊಸ ಬಟ್ಟೆ ಹಾಕ್ಸಿದ್ರು ಅವ್ರನ್ನ ನಿಲ್ಲಿಸಿ ಒಂದು ಹತ್ತು ಫೋಟೋ ಆದರೂ ತೆಗಿಬೇಕು. ಯಾಕಂದರೆ ನಮ್ಗೆ ಅದೇನೋ ಖುಷಿ. ಅದು ಚಿಕ್ಕದ್ರಿಂದ ನಮ್ಮ ಮಕ್ಕಳನ್ನ ಹೊಸ ಬಟ್ಟೆ ಹಾಕಿದಾಗ ಅಥವಾ ನಮ್ಮ ಮನೆಗೆ ಏನೇ ಒಂದು ಹೊಸದು ಒಡವೆ ಜ್ಯುವೆಲರಿ ಏನೇ ತಂದರೂ ಇವತ್ತಿನವರೆಗೂ ನಾನು ಹಾಕಿದ್ದೇ ಇಲ್ಲ, ನನ್ನ ಮಕ್ಕಳಿಗೆ ಹಾಕುವಂಥದ್ದು. ಅದ್ರ ಅದರಲ್ಲಂತೂ ಮಕ್ಕಳಿಗೆ ಏನೇ ಒಂದು ಹೊಸದು ಅಂತ ತೊಗೊಂಬಂತು ಅಂತಂದರೆ ಫಸ್ಟ್ ಅವರಿಗೆ ಹಾಕಿದರೆ ಬಟ್ಟೆ ಆಗ್ಬೋದು, ಜ್ಯುವೆಲರಿ ಆಗ್ಬೋದು, ಹಾಕಿದರೆ ಒಂದು ನೂರು ಸರಿ ಆದರೂ ಅವ್ರನ್ನ ಹೀಗೆ ತಿರ್ಕೋ ಹಾಗೆ ತಿರ್ಕೋ ಹೀಗೆ ಬಾ ಹಾಗೆ ಬಾ ಹೇಗೆ ಕಾಣಿಸಿದಾಳೆ ಅದೊಂಥರ ನಾವೇ ನೋಡಿ ನೋಡಿ ನಮ್ಮ ಮಕ್ಕಳನ್ನ ದೃಷ್ಟಿ ಮಾಡಿಬಿಡ್ತೀವಿ. ಬಟ್ ನಾನು ಏನಿಲ್ಲ ಹೇಳ್ತೀನಿ ಅಂದರೆ, ಮೊದಲೇ ಒಂದು ಗಾದೆ ಇದೆ ಗೊತ್ತಾ, ಹೆತ್ತವ್ರಿಗೆ ಹೆಗ್ಗಣ ಮುದ್ದು, ಕಟ್ಕೊಂಡವ್ರಿಗೆ ಕೋಣ ಮುದ್ದು ಅಂತ. ಅಂದರೆ ನಮ್ಮ ಮಕ್ಕಳು ಹೇಗೆ ಇದ್ದರೂ ನಮ್ಗವರು ಏನಂತಾರೆ ಸುಂದರ ಸುಂದರಿಯರೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಮದುವೆ ಆಗಿರೋರು ಹೇಗೆ ಇದ್ದರೂ ನಮ್ಗವರು ನಮಗೆ ಸುಂದರ ಸುಂದರಿಯರೇ. ಅದನ್ನು ಬಿಟ್ಟು ನಾನು ಇಲ್ಲಿ ಯಾವ ಮಕ್ಳಿಗೂ ಹೋಲಿಕೆ ಮಾಡಿ ಹೇಳ್ತಿಲ್ಲ, ಬಟ್ ನಮ್ಮ ಮಕ್ಕಳು ನಮಗೆ ಹೆಚ್ಚು ಅಂತಲೇ ಹೇಳ್ತೀನಿ.
ಆಯಿತು, ನಮ್ಮದು ನಿಮ್ಮ ಅಪ್ಪನ ಜೊತೆ ಒಂದು ಫೋಟೋ ತೆಗಿತಾ ಇದ್ದೆ, ನಿಮ್ಮಪ್ಪ ನಿಂತ್ಕೊಳ್ಳೋದೇ ಇಲ್ಲ. ಮೇಲೆ ಹೋಗೋಣ ಆಯಿತಾ? ಎಸ್, ಫೋನಲ್ಲಿ ಬ್ಯುಸಿ ಇದ್ದಾರೆ ಅವರಪ್ಪ ಫುಲ್ಲು, ಎಲ್ಲಿ ಬಂದರೂ ಫೋನ್ ಬ್ಯುಸಿ. ಹಾಂ,
ಇವತ್ತು ಸೋಮವಾರ ಆಗಿದ್ದರಿಂದ ನನ್ನ ಮಗಳು ಬರ್ತಡೇನು ನಮ್ಮ ಮನೆ ದೇವ್ರ ವಾರನೇ ದಿನ ಬಂದಿದ್ದರಿಂದ ಇವತ್ತು ನಾವು ಧರ್ಮಗಿರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಒಳಗಡೆ ಎಲ್ಲ ವೀಡಿಯೋಸ್ ಅಲೋಡ್ ಇರೋದಿಲ್ಲ, ಬಟ್ ಸೋಮವಾರ ಹೊತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿರ್ತಾರೆ. ಜೊತೆಗೆ ಪ್ರಸಾದ ಎಲ್ಲನೂ ಕೂಡ ಕೊಡ್ತಾರೆ. ಬಟ್ ನಾವು ಇಲ್ಲಿ ಪ್ರಸಾದ ತೊಗೊಳ್ಳುವಷ್ಟು ನಿಂತ್ಕೊಳ್ಳೋದಿಲ್ಲ, ಯಾಕಂದರೆ ತುಂಬಾ ಕ್ಯೂ ನಿಂತಿರ್ತಾರೆ. ಅದಕ್ಕೋಸ್ಕರ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡ್ತೀವಿ.
ಶಿವನ್ ಮೇಲೆ ಕುತ್ಕೊಂಡಿದ್ಯಾ ಬೇಬಿ? ಅಲ್ಲಿ ನೋಡಮ್ಮ, ಹಿಂದೆ ನೋಡಮ್ಮ.
ಹಿಂದ್ಗಡೆ ಯೆಲ್ಲೋ ಕಲರ್ದು ಇಲ್ಲಿ ಗ್ರಿಲ್ಸೇ ಕಾಣಿಸ್ತಾ ಇದೆ, ಬಟ್ ಚೆನ್ನಾಗಿ
ಗ್ರಿಲ್ಸ್ ಜಾಸ್ತಿ ಇದೆ,
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಹಿಂದೆ ನೋಡಿ,
ಮುದ್ದು ಮಾಡ್ತಾ ಇದೆ ಅದು.
ಅಲ್ಲಿ ಹಿಂದೆನೂ ಮುದ್ದು ಮಾಡ್ತಾ ಇದೆ. ಅಲ್ಲಿ ನೋಡಿ, ಇಬ್ರು ಎರಡು ಮಲ್ಕೊಂಡ್ಬಿಟ್ಟಿದ್ದಾರೆ, ಎರಡು ಪಕ್ಕ ಪಕ್ಕ ಮಲ್ಕೊಂಡಿದಾವಲ್ಲಿ.
ಹ್ಮ್, ಇಲ್ಲಿ ನಿದ್ದೆ ಹೊಡಿತಾ ಇದೆ. ಸಾಕು ಬನ್ನಿ, ಆಯ್ತು ಹೋಗೋಣ. ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಮಗಳ ಹೆಸರಲ್ಲಿ ಅರ್ಚನೆ ಮಾಡಿ ನಮ್ಮೆಲ್ಲರ ಹೆಸರಲ್ಲೂ ಮಾಡಿಸಿದ್ವಿ. ಮುಗಿಸಿ ಹೋಗ್ತಾ ಇದ್ದೀವಿ. ಇಲ್ಲೊಂದು ಶಿವಂದು ಒಂದು ಲಿಂಗದ್ದು ಜಾಗ ಇದೆ, ಇದು ನೋಡಿಕೊಂಡು ಆಮೇಲೆ ಹೋಗಿ ಕೇಕ್ ತೊಗೊಂಡು ಹೋಗೋಣ ಅಂತ. ನನ್ನ ಮಗ ಮಂಗ ಆಗ್ಬಿಟ್ಟಿದ್ದಾನೆ.
ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಬರೀ ದೇವಸ್ಥಾನದ ಒಳಗಡೆ ಮಾತ್ರ ಹೋಗಿ ಬರೋದಿಲ್ಲ, ಸುತ್ತಮುತ್ತ ಇರುವಂತಹ ಎಲ್ಲ ಜಾಗಕ್ಕೂ ಓಡಾಡಿಕೊಂಡು ಕೂತಿದ್ದು ಬರ್ತೀವಿ. ಅದೇನೋ ಒಂಥರ ಗೊತ್ತಿಲ್ಲ. ಈ ಒಂದು ಜಾಗಕ್ಕೆ ಮೇಲ್ಭಾಗಕ್ಕೆ ಬಂದರೆ ಇಲ್ಲೊಂದು ದೊಡ್ಡ ಶಿವಲಿಂಗ ಇದೆ. ಇಲ್ಲಿ ಶಿವರಾತ್ರಿ ಹಬ್ಬದಲ್ಲಿ ಈ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದಕ್ಕೆ ಜನಗಳಿಗೆ ಅನುಮತಿ ಕೊಡ್ತಾರೆ. ಆ ಟೈಮಲ್ಲಿ ನೋಡೋದಕ್ಕಂತೂ ಅದ್ಭುತವಾಗಿರುತ್ತೆ. ಈ ಜಾಗಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತು ಒಂಥರ ಏನೋ ಒಂದು ಫ್ರೆಶ್ ಫೀಲ್ ಅನಿಸುತ್ತೆ ನಂಗೆ ಇಲ್ಲಿ ಕೂತ್ಕೊಂಡ್ರೆ. ಹಾಗಾಗಿ ಬಂದು ಇಲ್ಲಿ ಕೂತ್ಕೊಳ್ತೀನಿ. ಜೊತೆಗೆ ಇಲ್ಲಿಗೆ ಬಂದಾಗ ನಮ್ಮ ಚರಿ ಮರಿಗೆ ಕಾಲ್ ಮಾಡಿದ್ವಿ, ವೀಡಿಯೋ ಕಾಲ್ ಮಾಡಿದ್ವಿ. ಬಟ್ ಚರಿ ಮರಿ ರೆಡಿಯಾಗಿದ್ದರು. ಆವಾಗಲೇ ಡೌಟ್ ಆಯಿತು, ಇದೇನು ಚರಿ ಮರಿ ರೆಡಿಯಾಗಿದೆಯಲ್ಲ ಅಂತ ಅಂದ್ಕೊಂಡೆ. ಅಂದರೆ ನಾನು ಮನೆಗೆ ಕರೆದಿರ್ಲಿಲ್ವಲ್ಲ, ಬನ್ನಿ ಕೇಕ್ ಕಟ್ ಮಾಡ್ತೀವಿ ಚೈತುಗೆ ಅಂತ ನಾನೇನು ಇನ್ವೈಟ್ ಮಾಡದಿರೋ ಕಾರಣಕ್ಕೆ ಅವ್ರು ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಚರಿ ಮರಿ ರೆಡಿಯಾಗಿದ್ದು ನೋಡಿ ಸ್ವಲ್ಪ ಡೌಟ್ ಆಗಿತ್ತು ಬರ್ಬೋದೇನೋ ಅಂತ. ಬಟ್ ನಾವು ಮ ಚ ಅವ್ರು ಬರೋದಕ್ಕೂ ಮೊದಲೇ ಅವ್ರೇನು ಇನ್ಫಾರ್ಮ್ ಮಾಡಿರಲಿಲ್ವಲ್ಲ ಬರ್ತಾಯಿದ್ದೀವಿ ಏನೋ ಆಯಿತಾ ಅಂತ, ಅದಕ್ಕೆ ನಾವು ಅವ್ರು ಬರೋದಕ್ಕೂ ಮೊದಲೇ ಕೇಕೆಲ್ಲ ತೊಗೊಂಬಂದು ಕಟ್ ಮಾಡಿ ಹಾಗೇ ಹೋಗಿತ್ತು. ಚೈತುಗೆ ಈ ಸರಿ ಈ ಥರ ಒಂದು ಕೇಕ್ನ ರೆಡಿ ಮಾಡಿಸಿದಂಥದ್ದು. ಅಂದರೆ ಅಲ್ಲೇನು ರೆಡಿ ಇತ್ತು ಅದಕ್ಕೆ ಸ್ವಲ್ಪ ಬಟರ್ಫ್ಲೈ ಅವು ಇವೆಲ್ಲ ಅವರೇ ಸ್ಟಿಕ್ ಮಾಡಿ ಕೊಟ್ಟರು. ಅಂದರೆ ನಮ್ಗೆ ಯಾವ ಥರ ಬೇಕು ಒಂದು ಸ್ವಲ್ಪ ಕ್ರೀಮ್ ಎಲ್ಲನೂ ಕೂಡ ಡೆಕೋರೇಟ್ ಮಾಡಿ ಕೊಡ್ತಾರೆ.
Happy birthday.
ಏ ಬುಗಿ ಬಾಂಬ್
ಹಾಂ, ಆಯಿತು ನಿಲ್ಲಿ ಎಲ್ಲ.
ಲೈನ್ ಆಗಿಲ್ಲ.
ಹಾಂ,
ಏ, ಕೇಕ್ ಮೇಲೆಲ್ಲ ಮಾಡ್ಬೇಡ.
ಏ ಚಿಂಟು ಇರೋ ಒಂದು ನಿಮಿಷ ವೆಯ್ಟ್ ಮಾಡು. ಹಾಂ
ಓಕೆ, ಬೆಂಕಿ ಹಚ್ದಾಗ ಬರ್ತೀನಿ.
ಇಲ್ಲಿ ಬರ, ಇಲ್ಲಿ ಬರ್ರ,
ಹಾಂ,
ಸೆಂಟ್ರಲ್ ಬರ್ತೀವಿ, ಅವಾಗ ಹೊಡಿ. ಇವಾಗ ಹೊಡಿಬೇಡ, ಕೇಕ್ ಮೇಲೆ ಹೊಡೆದ್ರೆ
ಇಲ್ಲಿ ಬರ, ನೀನು ಬರ ಸುಜು, ನೀ ಬಾ ಈ ಕಡೆ ಬಾ, ಕರ್ಕೊ ಆ ಕಡೆ ಪಕ್ಕಕ್ಕೆ ಕಾಣಿಸ್ತಲ್ಲ.
ಇಲ್ಲ ಕೇಕ್ ಮೇಲೆ ಬೀಳಲ್ಲ. ಬಾರೋ ಮಗ ನೀನು. ಅವನ ಹೆಸರೇ ಮರ್ತೋಗತ್ತೆ, ನಿರೀಕ್ಷಾ ಮಾತ್ರ ಚೆನ್ನಾಗಿ ನೆನಪಿದೆ.
ಚೆನ್ನಾಗಿ ನೆನಪಿದೆ.
ಹಾಂ
ನಿರೀಕ್ಷನ್ ತಮ್ಮ, ನಿರೀಕ್ಷನ್ ಅಮ್ಮ.
ಹಾಂ, ಹ್ಯಾಪಿ ಬರ್ತ್ಡೇ ಟು you. ಹಾಂ, ಹಸಿ.
ಈ ವರ್ಷ ಅಮ್ಮನಿಗಾಗಲಿ ಅಣ್ಣನಾಗಲಿ ಯಾರನ್ನೂ ಕೂಡ ನಾನು ಆಲ್ರೆಡಿ ಹೇಳ್ದೆ ಇನ್ವೈಟ್ ಮಾಡಿರಲಿಲ್ಲ, ಹೇಳಿರಲಿಲ್ಲ. ಯಾಕೆಂದರೆ ಅಪ್ಪ ಅಮ್ಮ ಇಬ್ಬರು ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋಗೋದಿತ್ತು, ಅಪ್ಪನ ಹೆಲ್ತ್ ಚೆಕಪ್ ಇತ್ತು. ಅದ್ರ ಮಧ್ಯದಲ್ಲಿ ನಾವು ಹೇಗೆ ಇದನ್ನೆಲ್ಲ ನಾವು ಖುಷಿಯಾಗಿ ಅವ್ರಿಗೆಲ್ಲ ಹೇಳಿ ಸೆಲೆಬ್ರೇಟ್ ಮಾಡೋದು ಬೇಡ, ಸಂಜೆ ಮಕ್ಕಳು ಮಾತ್ರ ಕರೆದ್ಬಿಟ್ಟು ಕೇಕ್ ಕಟ್ ಮಾಡಿಸ್ಕೊಂಡು ಆ ಕೇಕ್ನು ಮತ್ತು ನಾನು ಪಲಾವೆಲ್ಲ ಮಾಡಿದ್ನಲ್ಲ ಎಲ್ಲ ತೊಗೊಂಡೋಗಿ ಅಮ್ಮ ಮನೆಗೆ ಕೊಟ್ಬಿಟ್ಟು ಅಲ್ಲೇ ಆಶೀರ್ವಾದ ತೊಗೊಂಡು ಬಂದರೆ ಆಯಿತು ಅಂತ ಅಂದ್ಕೊಂಡು ನಾನು ಈ ಸರಿ ಅಪ್ಪ ಅಮ್ಮನಿಗೆ ಯಾರಿಗೂ ಹೇಳಿರಲಿಲ್ಲ. ಒಂಥರ ನನಗೂ ಬೇಜಾರಾಗ್ತಾಯಿತ್ತು, ಅಮ್ಮಂಗೆ ಹೇಳಿಲ್ವಲ್ಲ ಹೇಳಿಲ್ವಲ್ಲ ಅಂತ. ಬಟ್ ಅಮ್ಮ ಇರುವಂತಹ ಪರಿಸ್ಥಿತಿಯಲ್ಲಿ, ಅಮ್ಮ ಅಪ್ಪ ಇದ್ದಿದ್ದಂಥ ಸಿಚುವೇಷನಲ್ಲಿ ನಾವು ಅದನ್ನು ಹೇಳ್ಕೊಳ್ಳೋದು ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಈ ಥರ ಸೆಲೆಬ್ರೇಟ್ ಮಾಡೋದಕ್ಕೂ ನನಗೆ ಮೂಡು ಕೂಡ ಇರಲಿಲ್ಲ. ಬಟ್ ನಾನು ಇಲ್ಲಿ ನನ್ನ ಮಕ್ಕಳದು ಕೂಡ ಖುಷಿ ನೋಡಬೇಕಾಗತ್ತೆ. ಮಕ್ಕಳಿಗೆ ಪಾಪ ವರ್ಷಕ್ಕೆ ಒಂದು ಸರಿ ಅವ್ರ ಬರ್ತಡೇ ಇರುತ್ತೆ. ಅಕ್ಕಪಕ್ಕ ಅವರ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಡೇ ಮಾಡಿಕೊಂಡು ಇನ್ವೈಟ್ ಮಾಡಿದಾಗ ಅವ್ರ ಮನೆಗೆ ಹೋಗಿ ಮಕ್ಕಳು ಬರ್ತಾರೆ. ಅಯ್ಯೋ ನಮ್ಮ ಬರ್ತಡೇ ದಿನ ನಮ್ಮ ಅಪ್ಪ ಅಮ್ಮ ಮಾಡಲಿಲ್ವಲ್ಲ ಅಂತ ಅವ್ರು ಫೀಲ್ ಮಾಡ್ಕೋತಾರೆ. ಎಷ್ಟು ವರ್ಷ ಮಕ್ಕಳು ಈ ಥರ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಅವ್ರ ಖುಷಿಗೆ ಬೇಜಾರಾಗೋದು ಬೇಡ. ಮತ್ತು ನಮ್ಮ ಒಂದು ಖುಷಿಗೆ ಅಪ್ಪ ಅಮ್ಮ ನೋವಲ್ಲಿ ಇದ್ಕೊಂಡು ಬೇಜಾರಿದ್ದು ಅವ್ರನ್ನ ಬನ್ನಿ ಅಂತ ಬಲವಂತದಿಂದ ಅವರನ್ನು ಕರೆಯೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಅಪ್ಪ ಅಮ್ಮನ ಇನ್ವೈಟ್ ಮಾಡಿರಲಿಲ್ಲ ಅಷ್ಟೇ. ಅಣ್ಣನ ಫ್ಯಾಮಿಲಿನೂ ಕೂಡ invite ಮಾಡಿರಲಿಲ್ಲ.
Thank you thank you ಅಂತ ಎಷ್ಟು ನೀಟಾಗಿ ಹೇಳ್ತಾನೆ.
ರೈಸ್ ತಿನ್ನು, ಪಲಾವ್ ತಿನ್ನು. ಚಿಪ್ಸ್ ಮನೆಗೆ ತಗೊಂಡೋಗಿ ತಿನ್ನೋಣ ಆಮೇಲೆ. ಚಿಪ್ಸ್ ಮನೇಲಿ ತಿನ್ನು, ಈಗ ರೈಸ್ ತಿನ್ನು, ಪಲಾವ್ ತಿನ್ನು. ಚಿಪ್ಸ್ ಬೇಡ, ಚಿಪ್ಸ್ ಮನೇಲಿ ತಿನ್ನೋಣ. ಹ್ಮ್, ರೈಸ್ ತಿನ್ನು.
ನನಗಂತೂ ಈ ಥರ ಪುಟ್ಟ ಪುಟ್ಟ ಮಕ್ಳುಗಳಿದ್ರಂತೂ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಆ ಲೈಫ್ ಏನಿದೆ ಮತ್ತೆ ನಮ್ಮ ಜೀವನದಲ್ಲಿ ಸಿಗೋದಿಲ್ಲ. ಬಟ್ ಇವಾಗ ಏನಿದೆ ಈ ಜೀವನ ಒಂದೊಂದು ಸರಿ ಅನಿಸುತ್ತೆ, ಯಪ್ಪ ದೇವರೇ ನನಗೆ ಮತ್ತೆ ವಾಪಸ್ ನನ್ನನ್ನು ಚಿಕ್ಕವಳಾಗಿ ಮಾಡಿಬಿಡು, ನಾನು ಮತ್ತೆ ನಮ್ಮ ಅಪ್ಪ ಅಮ್ಮನ ಹತ್ರ ಹೋಗ್ಬಿಡ್ಬೇಕು ನಾನು, ಆ ಒಂದು ಲೈಫೇ ತುಂಬ ಚೆನ್ನಾಗಿತ್ತು ಅಂತ. ನನಗೆ ಹಾಗಾಗಿ ನನಗೆ ಚಿಕ್ಕ ಮಕ್ಕಳು ಪುಟ್ಟ ಮಕ್ಕಳು ಅಂದರೆ ಭಾಳ ಭಾಳ ಮುದ್ದು. ಅದಕ್ಕೋಸ್ಕರ ಮಕ್ಕಳು ಬಂದಾಗಲೇ ಜಾಸ್ತಿ ಅವ್ರ ಜೊತೆ ನನ್ನ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತೀನಿ.
ಏನದ? ಓ ಅದು ಅದು ರೆಡಿ ಆದಾಗಲೇ ನಾವು ಹೇಳಿಲ್ವ ರೀ, ರೆಡಿ ಆಗೈತಿ ಇದು, ರೆಡಿ ಆಗಿದೆ ಇದು ಅಂತ ನಾನು ಅದೇ ಅಂದೆ. ಸೌಂಡ್ ಕಡಿಮೆ. ಹಾ
ಎತ್ಲಿಲ್ಲ. ಅಪ್ಪಂಗ್ ಮಾಡಿದ್ಕೆ ಸ್ಟಾರ್ ಬಜಾರ್ ಏನೋ ಐಟಮ್ಸ್ ತಗೊಳ್ತಾ ಇದ್ದಾನೆ
ಹ್ಮ್ ನಮ್ಮ ಅಣ್ಣ ಬಂದ್ರು, ಕ್ಯಾಮ್ರಾ ಇಟ್ಕೊಂತ ಇದೀನಿ.
ಅದನ್ನ ಅದನ್ನ ತರ ಪ್ಯಾಂಟಿಂಗ್ಗೆ ಅದು ಕ್ರಾಪ್ ಟಾಪ್ ತರ ಅದು ಲೂಸ್ ಲೂಸ್ ಚೆನ್ನಾಗಿತ್ತು.
ಮುದ್ದು ಬಂಗಾರಿ ಇಲ್ಲಿ ನೋಡಿ, ಇಲ್ಲಿ ಅತ್ತೆ ನೋಡು. ಏನು ಸಮಾಚಾರ? ಸರ್ಪ್ರೈಸ್ ಕೊಟ್ಟಿದ್ದೀರಾ ನಮ್ಗೆ ಹಿಂಗೆ.
ಸ್ನಾಕ್ಸ್ ಬಲೆ ತಗೊಂಡಿದ್ದು
ಚಾಕ್ಲೇಟ್.
ಚಾಕ್ಲೇಟ್? ನಂಗೆ ಚಾಕ್ಲೇಟ್ ಬೇಡಪ್ಪ, ನಂಗೆ ಚಾಕ್ಲೇಟ್ ಬೇಡಪ್ಪ.
ಅಲ್ಲೇ ಇರುತ್ತೆ, ಬಿಸ್ಕೆಟ್ ತಗೊಂಡಂಗಿದೆ.
ಮತ್ತೆ ಗೋಲ್ಡನ್ ಚಾಕ್ಲೇಟ್ ಇದೆ.
ಗೋಲ್ಡನ್ ಚಾಕ್ಲೇಟು ಹಂಗಾರೆ ನಾನು ಸರ ಮಾಡಿಸ್ಕೊಂಡ್ಬಿಡ್ತೀನಿ, ಗೋಲ್ಡ್ ಅಲ್ವಾ ಅದು? ಹ್ಞೂ
ಚಾಕ್ಲೇಟ್ ಗೋಲ್ಡನ್ ಅಂದೆ.
ಈ ಗೋ ಇಲ್ಲ ಇಲ್ಲ, ಅದು ಚಾಕ್ಲೇಟ್ ಅಲ್ಲ, ಅದು ಸರ ಮಾಡಿಸ್ಕೊಳ್ಳೋ ಗೋಲ್ಡ್ ಇದು.
ಒರಿಜಿನಲ್ ಗೋಲ್ಡ್ ಅಲ್ಲ ಅದು, ಗೋಲ್ಡ್ ಚಾಕ್ಲೇಟ್ ಅಲ್ಲ.
ರ್ಯಾಪರ್ ಮಾತ್ರ ಗೋಲ್ಡ್, ಚಾಕ್ಲೇಟ್ ಬ್ರೌನ್ ಅಲ್ವಾ?
ಕೊಟ್ಟೆ ಅತ್ತೆಗೆ, ಮಾವಂಗ್ ಕೊಟ್ಟ ಚಾಕ್ಲೇಟ್ ನೀನು.
ನೀನ್ ಹಂಗೆಲ್ಲ ಗೋಲ್ಡನ್ ಚಾಕ್ಲೇಟ್ ತಂದಿದ್ಯಾ ಅತ್ತೆಗೆ ನೀನು?
ನಾನು ಇವಳು ತಿನ್ಬಾರ್ದು.
ಹೊರಗಡೆನೆ ಇಡೋ, ಏನಾಗಲ್ಲ, ಮೆಲ್ಟೇನ್ ಆಗಲ್ಲ ಅದು.
ಹೌದಾ?
ನಾನು ಹೊರಗಡೆನೆ ಇಟ್ಟಿದ್ದೀನಪ್ಪ, ಮೆಲ್ಟೇನ್ ಆಗಿಲ್ಲ ಇದುವರೆಗೂ.
ಕೊಡು ಅತ್ತೆಗೆ, ಯಾವ್ದು ಚೆನ್ನಾಗಿದೆ,
ಅಯ್ಯೋ, ಇಷ್ಟೊಂದು ಕಿತ್ತೋಗಿದ್ಯಾ ದೇವ್ರೆ.
ಯಾವ್ದು ಸೂಪರ್ ಆಗಿದೆ. ಅವಳು ರ್ಯಾಂಡಮ್ ಆಗಿ ಪಿಕ್ ಮಾಡ್ತಾಳೆ, ಯಾವ್ದು ಸಿಗುತ್ತೆ ಅದು.
ಅದೇ
ನೋಡ್ಕೊಂತಾನೆ ನೋಡು, ಎಲ್ಲಿ ಇಲ್ಲಿ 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 ಕಿತ್ತಾಕೊಂಡಿದ್ಯಲ್ಲ.
ಅತ್ತೆ ಬರೀ ಇಷ್ಟು ಹೈಟ್ ಫುಟ್, ಇಷ್ಟೇ ಇಷ್ಟು ಹೈಟ್ ಫುಟ್ಪಾತ್ ಇಂದ ಎಗ್ರಿ ಅಷ್ಟು ಮಾಡಿ.
ಮುದ್ದು ಮುದ್ದು ಮುದ್ದು.
ಅದು ಎಕ್ಸ್ಟ್ರಾ ಸಿಮೆಂಟು ಇದು ಟಾರಿ.
ಅಮ್ಮ ಅಮ್ಮ ಏನ್ ಹುಡುಕ್ತಿದ್ಯಾ? ತಳದಲ್ಲಿರೋದು ಹುಡುಕ್ತಾ ಇದ್ದಾಳೆ ಅವಳು.
ಅವಳು ನನಗೆ ಗೋಲ್ಡನ್ ಚಾಕ್ಲೇಟ್,
ಗೋಲ್ಡ್ ಕೇಳಿದ್ರಲ್ಲ, ಅದಕ್ಕೆ ಗೋಲ್ಡ್ ಎತ್ಕೊಟ್ಟಿರೋದು.
ಹ್ಮ್, ಕರೆಕ್ಟಾಗಿ ಹಿಡಿದ್ಲಪ್ಪ.
ನನಗೆ ಗೋಲ್ಡು ಗೋಲ್ಡ್ ಅಲ್ಲಿ ನನ್ಗೆ ಕೊಡು. ಚಿಂತೆ ಎಳ್ಬಿದ್ದೆ.
ನಂಗಲ್ವಾ ಗೋಲ್ಡ್ ಅಂದಿದ್ದು?
ಬಿದ್ದೋಗಿದ್ದಾಳು
ಹೋಗವ, ಬೇಡ ನೀನ್, ಬೇಡ ಹೋಗವ, ಬೇಡ ಬೇಡ ಹೋಗವ, ನಂಗೆ ಬೇಡ ಹೋಗವ. ಬಿಟ್ಟೆ ನಾನು, ಬಿಟ್ಟೆ ಬಿಟ್ಟೆ ಈಗ.
ತಗೋ ತಗೋ ತಗೋ.
ಬಾಯಿ ಹೋಗ್ತೀಯ.
ಇಲ್ಲಿ
ಹ್ಯಾಪಿ ಬರ್ತ್ಡೇ ಸಾಂಗ್ ಹಾಕಿ.
ಓ ಮತ್ತೆ ಒಂದ್ ಬ್ಲಾಸ್ಟರ.
ಸ್ಪೀಕರ್.
ದೇವ್ರ ಮನೆ ಬಾಗ್ಲುತ್ತವ ಅಲ್ಲಿ ಫ್ಯಾನ್ ಹಾಕೋರಿ.
ಏ ಬೇಡ, ನಾವೇ ಹಾಡೋಣ ಬಿಡಿ.
ಓ ನಮ್ ಸರಿ,
ಬಿದಿರ್ಬಿಟ್ಟು
ಅದು full Q white cake.
ಅಕ್ಕ, ಮತ್ತೆ ನಿನ್ ಸ್ಪೆಲ್ಲಿಂಗ್ wrong.
Wow,
ಬೇಗ ಬಾ ಮೊಮ್ಮಕ್ಳು
ಇಲ್ಲ,
ಕರೆಕ್ಟ್
ಎಲ್ಲ
ಚೈತು ಕರೆಕ್ಟ್.
ಐತೆ.
ಬಂದವ್ರೆ, ಇನ್ನು ಕೇಕ್ ಕಟ್ ಮಾಡಕ್ಕೆ.
H I T H.
ಮೊಮ್ಮಕ್ಳು
ಸ್ಪೆಲ್ಲಿಂಗ್ ಮಾವ ಅಲ್ಲ.
ಚೈತು, ನಾನ್ ಚೈತು.
ಆಗಲೇ ಹೇಳ್ದಂಗೆ ನಾನು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ, ಯಾರಿಗೂ ಹೇಳಿರಲಿಲ್ಲ. ಬಟ್ ಆದರೂ ಕೂಡ ಅಣ್ಣ ಅದಕ್ಕೆ ಸರ್ಪ್ರೈಸಾಗಿ ಬಂದರು.
ಇಲ್ಲಿ ನಮ್ಮ ಅಜ್ಜಿನೂ ಕೂಡ ಬಂದಿದ್ದಾರೆ. ನನಗೂ ಕೂಡ ಅವರು ಸ್ವಲ್ಪ ಸರ್ಪ್ರೈಸ್ ಅಂತಲೇ ಅಂತ ಅನ್ನಿಸ್ತು. ಯಾಕಂದರೆ ಅಜ್ಜಿ ಯಾವಾಗ ಬಂದಿದ್ರು ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಮನೆಗೆ ಹೋದಾಗ ಅಜ್ಜಿ ಬಂದಿದ್ದರು, ಯಾಕೆಂದರೆ ಅಪ್ಪನ ನೋಡೋದಕ್ಕೆ ಅಂತ ಹೇಳಿ ಅವ್ರು ಬಂದಿದ್ದು. ಅಂದರೆ ಹೋದ ವರ್ಷವೂ ಹೀಗೆ ಬಂದಿದ್ದರು ಅವರು. ಚೈತು ಬರ್ಡೇ ಟೈಮಲ್ಲೇ ಕರೆಕ್ಟಾಗಿ ನಮ್ಮ ಅಜ್ಜಿ ಬರ್ತಿದ್ದಾರೆ ಈಗ ಒಂದು ಲಾಸ್ಟ್ ಇಯರಿಂದನೂ ಕೂಡ. ನನಗೆ ಭಾಳ ಖುಷಿ ಆಗುತ್ತೆ. ಇವರು ಅಂದರೆ ನಮ್ಮ ಅಪ್ಪ ಅವರ ಚಿಕ್ಕಮ್ಮ. ಈ ಸರಿ ಅಪ್ಪನ ನೋಡೋಕ್ಕೆ ಅಂತಲೇ ಬಂದಿದ್ದು. ಅದೇ ಟೈಮಲ್ಲೇ ನಾವು ಕೂಡ ಎಲ್ಲ ಸರ್ಪ್ರೈಸಾಗಿ ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಪಾಪ ಎಲ್ಲ ಹೊರಗಡೆ ಹಾಸ್ಪಿಟಲ್ಲು ಮನೆ ಅಂತೆಲ್ಲ ಓಡಾಡ್ಕೊಬಂದು ಅವರು ಸ್ವಲ್ಪ ಟಯರ್ಡ್ ಆಗಿದ್ದರು. ಒಂಥರ ಹೇಗೆ ಅಂದರೆ ನಾವು ಅಮ್ಮನಿಗೇನು ಹೇಳಿರಲಿಲ್ಲ, ನಾವು ಈ ಥರ ಕೇಕ್ ತರ್ತಾಯಿದ್ದೀವಿ, ಹೀಗೆ ಬರ್ತಡೇ ಹಿಂಗೆ ಅಂತ. ನಾವು ಹೋದಾಗ ಅಮ್ಮಂಗೆ ಭಾಳ ಖುಷಿ ಆಗೋಯಿತು. ಅದರಲ್ಲಂತೂ ಅವ್ರ ಮೊಮ್ಮಗಳನ್ನು ನೋಡಿ ಎಷ್ಟು ಮುದ್ದು ಮಾಡಿದರು ಅಂದರೆ, ನಮ್ಮನೇಲಿ ಹೇಗೆ ಅಂದರೆ ಎರಡೂ ಕಡೆಗೂ, ಈಗ ನಮ್ಮ ಮನೆಯವ್ರ ಕಡೆ ಆಗ್ಬೋದು ಅಥವಾ ನಮ್ಮ ಮನೆಗಾಗ್ಬೋದು, ಮುದ್ದು ಮೊಮ್ಮಗಳು, ಮೊದಲನೇ ಮೊಮ್ಮಗಳು ಅಂದರೆ ನನ್ನ ಮಗಳು. ಯಾಕಂದರೆ ಅದೇನೋ ಫಸ್ಟು ಬೇಬಿ ಎರಡೂ ಕಡೆ ಮನೆಗೂ ಫಸ್ಟು ಬೇಬಿ, ಅದು ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಆದ್ರೂ ಮೊದಲನೇ ಮಗುಗೆ ಬಹಳ ಪ್ರೀತಿ ಜಾಸ್ತಿ ಇರುತ್ತೆ ಅಂತಾರಲ್ಲ ಹಾಗೆ. ಅದರಲ್ಲಂತೂ ಅವಳು ಏನಾದರೂ ರೆಡಿ ಆಗಿಬಿಟ್ಟು ಚೆನ್ನಾಗಿದ್ದರೆ ನಮ್ಮಮ್ಮ ಹೋಗಿ ಬಂದು ಅವಳನ್ನ ಮುದ್ದು ಮಾಡೋದು, ದೃಷ್ಟಿ ತೆಗೆಯೋದು. ಅದು ಈಗಂತೂ ಈಗ ನಮ್ಮನೇಲಿ ಇಬ್ಬರು ಹೆಣ್ಮಕ್ಳಿರೋದ್ರಿಂದ ಒಂದು ಪುಟ್ಟ ಲಕ್ಷ್ಮಿ, ಒಂದು ದೊಡ್ಡ ಲಕ್ಷ್ಮಿ ಅಂತಲೇ ನಮ್ಮಮ್ಮ ಕರೀತಾ ಇರ್ತಾರೆ. ನಮ್ಮ ಚರಿಮರಿನಂತೂ ನಾವು ಪುಟ್ಟ ಲಕ್ಷ್ಮಿ ಅಂತಲೇ ಕರೆಯೋದು. ಅದನ್ನಂತೂ ನಮ್ಮ ಮನೆಯವರಂತೂ ಅಭಿನಯ ಶಾರದೆ ಅಂತ ಕರೀತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಅವಳು ಕಣ್ಣಲ್ಲಿ ಆ್ಯಕ್ಷನ್ ಮಾಡೋದು ಮತ್ತು ಮಾತಾಗ್ಬೋದು, ಮುದ್ದು ಮುದ್ದಾಗಿ ಮಾತಾಡುತ್ತೆ. ಒಂಥರ ಚಿಕ್ಕ ಮಕ್ಕಳಲ್ಲಿ ಆ ಥರ ಮಾತುಗಳನ್ನ ಕೇಳೋದಕ್ಕೆ ಭಾಳ ಖುಷಿ ಆಗುತ್ತೆ. ಇವಾಗ ಮತ್ತೆ ಕೇಕ್ ತೊಗೊಂಬಂದಿದ್ದಾರೆ ನಮ್ಮಣ್ಣ. ಅಂದರೆ ನಾನು ಅಮ್ಮ ಮನೆಗೆ ಕೇಕು ಮತ್ತು ಪಲಾವ್ ಎಲ್ಲ ಏನು ಮಾಡಿದ್ದೆ ಅದೆಲ್ಲ ತೊಗೊಂಡು ನಾನು ಲಿಫ್ಟಿಂದ ಕೆಳಗಡೆ ಬರೋದಕ್ಕೂ, ಕೆಳಗಡೆ ನಮ್ಮಣ್ಣ ಅದಕ್ಕೆ ಎಲ್ಲರೂ ನಿಂತ್ಕೊಂಡು ನಮ್ಮ ಮನೆಗೆ ಬರೋದಕ್ಕೆ ಅವ್ರು ವೆಯ್ಟ್ ಮಾಡ್ತಿರೋದಕ್ಕೂ ಒಂಥರ ನನಗೆ ಸರ್ಪ್ರೈಸ್ ಆಗಿತ್ತು. ಫೈನಲಿ ಈಗ ಹೆಂಗೂ ನಾನು ಅಮ್ಮ ಮನೆಗೆ ಹೋಗಬೇಕು ಅಂತಿದ್ದೀನಲ್ವ, ಸರಿ ಎಲ್ಲರೂ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡು ಅಮ್ಮ ಮನೆಗೆ ಬಂದಿದ್ದು.
ಪಾಪ ಅದು. ಇಲ್ಲ ಇಲ್ಲ ಇಲ್ಲ, ತಿಂದೇ ಇಲ್ಲ ಅದು ಪಾಪ.
ಹೋಗು.
ಹಾ ಚೈತು ಆ ಕಡೆ ಹೋಗೋ,
ಏಯ್, ಅಲ್ಲೇ ಹೋಗ.
ಏ ಅಲ್ಲೋಗೋ.
ಆ ಕಡೆ ಹೋಗ್ಲಾ?
ಇದನ್ನ ನಾವು ಗೊತ್ತಾಗ್ಲೇ
ಹಾ ಹಾ ಅಯ್ಯೋ ಇಲ್ಲ, ನಾವೆಲ್ಲ ಮಾಡಿದೀವಿ, ನಿಂತ್ಕೊಳ್ರು ಹಂಗೆ.
ಹೊಡಿಯಲ್ಲ ಮಗ್ನೆ.
ಎರಡೇ ನಿಮಿಷ ಬರ್ತೀನಿ ನಾನು.
ಅದು ಅಲ್ಲಿ ಹೊಡಿತಾರೆ ಅದು.
ಅಮ್ಮ ಎಲ್ಲಿ ಹೊಡಿಯೋದು?
ಅಲ್ಲಿ ಹೊಡಿತ
ಇಲ್ಲೇ ಮುಂದೆ
ಇಷ್ಟೇನಾ?
ಮೇಲಕ್ಕೆ ಮೇಲಕ್ಕೆ ಹೊಡಿ.
ಮೇಲ್ಕೆ. ಹಾ ಹಾ
ಅಲ್ಲಿ ಕ್ರಾಸ್ ಆಗಿ ಹೊಡಿ. ಅವ
ಕ್ಯಾಂಡಲ್
ಅದ್ ಸೌಂಡ್ ಬಂದಿದ ತಕ್ಷಣ ಹೊಡಿತೀನಿ.
ಇದೇನ್ ಗಂಟೆ ಹೊಡಿತಾ ಆಯ್ತಾ?
ಹಚ್ಬಿಡಿ ಮಾವ, ಹಚ್ಬಿಡಿ.
ಗಂಟೆ ಹೊಡಿತಾ ಆಯ್ತಾ?
ನೀನು ಹಚ್ಚಿದ್ದೀನಿ
ಇಲ್ಲ ಇಲ್ಲ, ನಾನು ಹಚ್ಬಿಡಿ.
ಅದೇನೋ ಗಂಟೆ ಹೊಡಿತೈತೆ ಅದು.
ಹ್ಞೂ, ಓಕೆ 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 ಓಕೆ.
ಹ್ಮ್
ಮಮ್ಮಿ.
ಅಲ್ಲ, ಕುತ್ಕೊಂಡಾದ್ರೆ ಮೇಲಕ್ಕೆ ಬೀಳ್ತೀಯ.
ಇಲ್ಲ,
ಅದೇ ಮೇಲ್ಗಡೆ ಹೊಡಿತೀನಿ.
ಅದು ಫ್ಯಾನ್ ಮೇಲೆಲ್ಲ ಕೂರುತ್ತೆ ಹೋಗಿ.
ಹಾ ಹೋದ್ ವರ್ಷ.
ಎರಡು ವರ್ಷ. ಎಲ್ಲರೂ ನಿಂತ್ಕೊಳ್ಳಿ.
ಹಾ
ತ್ರೀ ಟೂ ಒನ್
ಆಯ್ತಾ?
ಹಾ ಮಾವ್
ಸ್ಟಾರ್ಟ್.
ಎಲ್ಲರೂ ಜೊತೆಗೆ ಇರ್ಬೇಕು.
ನಾವೆಷ್ಟೇ ಸಿಂಪಲಾಗಿ ಯಾರಿಗೂ ಹೇಳದೆ ನಾವು ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ಕೂಡ ನಾವು ಅಂದ್ಕೊಂಡಿದ್ದೆ ಒಂದು, ಇನ್ನೊಂದು ಆಗಿದ್ದೆ ಇನ್ನೊಂದು ಅಂತ ಅನ್ಬೋದು. ಒಟ್ಟಿನಲ್ಲಿ ಸಿಂಪಲ್ಲಾಗಿ ಅಂತಲೂ ಅಂದರೂ ಕೂಡ ಇದು ನಮಗೆ ಗ್ರ್ಯಾಂಡ್. ನೋಡೋರಿಗೆಲ್ಲರಿಗೂ ಇದು ಸಿಂಪಲಾಗಿ ಅನಿಸ್ಬೋದು, ಬಟ್ ನನಗೆ ನಿಜವಾಗ್ಲೂ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ನಮ್ಮ ಲೈಫಲ್ಲಿ ಯಾರು ಇರ್ತಾರೆ ಇರಲ್ಲ ಬೇಡ, ನಮಗೆ ತುಂಬ ಹತ್ತಿರದವರು, ನಮ್ಮನ್ನು ಪ್ರೀತಿಸೋರು, ನಮಗೆ ಒಳ್ಳೇದಾಗಲಿ ಅಂತ ಹಾರೈಸೋರು ನಮ್ಮ ಜೊತೆ ಇದ್ದರೆ ಅದು ನಮಗೇನೂ ಸೆಲೆಬ್ರೇಟ್ ಮಾಡದೇ ಇದ್ದರೂ ಅವರೊಂದು ಆಶೀರ್ವಾದ ಬ್ಲೆಸ್ಸಿಂಗ್ ಒಂದಿದ್ದರೆ ಸಾಕು, ನಮ್ಗೆ ಇನ್ನೇನೂ ಬೇಡ ಅನಿಸೋ ಥರ ಫೀಲ್ ಆಗುತ್ತೆ. ಫೈನಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ದುಪ್ಪಟ್ಟು ಖುಷಿ ಜಾಸ್ತಿನೇ ಆಯಿತು. ಸೆಲೆಬ್ರೇಷನು ಕೂಡ ತುಂಬ ಚೆನ್ನಾಗೇ ಆಯಿತು. ಒಂದು ನಮ್ಮ ಅಜ್ಜಿನೂ ಕೂಡ ಇದ್ದರು. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಒಂಥರ ನಮ್ಮ ಎಷ್ಟು ಮಾತಾಡ್ತಿರ್ತೀವಿ ಅಂತ ಅಂದರೆ, ನಾನು ರಾ ಕ್ಲಿಪ್ಪಿಂಗ್ಸ್ ಹಾಕೋಣ ಅಂದರೆ ಒಂದು ಕಡೆ ಮ್ಯೂಸಿಕ್ ಇರುತ್ತೆ, ಒಂದು ಕಡೆ ಸಖತ್ತು ಮಾತಾಡಿರ್ತೀವಿ. ಅದು ಎಲ್ಲ ಹೆಂಗೆ ಗಜಿ ಬಿಜಿ ಕೇಳಿಸ್ತಾ ಇರುತ್ತೆ ಅಂದರೆ ಇಷ್ಟು ಜೋರು ಮಾತಾಡ್ತೀವ ನಾವು ಅನ್ನೋ ಥರ ನನಗೆ ಫೀಲ್ ಆಗುತ್ತೆ. ಅದು ರಾ ಕ್ಲಿಪ್ಪಿಂಗ್ಸು ವೀಡಿಯೋಸ್ ಎಲ್ಲ ವಾಯ್ಸ್ ಎಲ್ಲ ಕೇಳ್ತಾ ಇದ್ದರೆ ಸಖತ್ತು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬೆಳಗ್ಗೆಯಿಂದ ನಾನು ಅದೇ ಫೀಲ್ ಮಾಡ್ಕೊತಾ ಇದ್ದೆ, ಅಯ್ಯೋ ಅಪ್ಪಂಗೆ ಹೇಳಿಲ್ಲ, ಅಮ್ಮಂಗೆ ಹೇಳಿಲ್ಲ, ಏನೂ ಇಲ್ಲ, ಈ ವರ್ಷ ನನ್ನ ಮಗಳಿಗೆ ನಾವು ನಾವೇ ಕೇಕ್ ಕಟ್ ಮಾಡ್ಕೊತಾ ಇದ್ದೀವಲ್ಲ ಅಂತ. ನೀವು ಅಮ್ಮನ ನೋಡ್ಬೋದು ಎಷ್ಟು ಅವರು ಟಯರ್ಡ್ ಫೀಲ್ ಆಗಿದೆ ಅಂತ. ಯಾಕಂದರೆ ಅಮ್ಮನಿಗೆ ಎಲ್ಲಾದರೂ ಹೋಗಿ ಬರೋದು, ಜರ್ನಿ ಮಾಡೋದು, ಜೊತೆಗೆ ತುಂಬ ಜನನ ನೋಡೋದು, ಆಮೇಲೆ ಹಾಸ್ಪಿಟಲ್ದು ಅದು ಸ್ಮೆಲ್ಲು, ಮೆಡಿಸಿನ್ಸ್ ಎಲ್ಲ ಅವ್ರಿಗೆ ಆಗೋದೇ ಇಲ್ಲ, ತಲೆನೋವು ಬಂದುಬಿಡುತ್ತೆ. ಆದರೂ ಮಧ್ಯದಲ್ಲಿ ನಾನು ಕರೆಯೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಕರೆದಿರಲಿಲ್ಲ. ಕೊನೆಗೆ ಅದು ಚಿಕ್ಕದಾಗಿ ಅಂತ ಅಂದ್ಕೊಂಡಿದ್ದು ಕೊನೆಗೆ ದೊಡ್ಡದಾಗೆ ಆಯಿತು. ಒಂಥರ ನನ್ನ ಮಗಳಿಗೂ ಭಾಳ ಖುಷಿ ಆಯಿತು ಈ ವರ್ಷ. ಪ್ರತಿ ವರ್ಷವೂ ಇವಾಗ ಡಬಲ್ ಧಮಾಕ ಅನ್ನೋ ಥರನೇ ಆಗ್ತಾಯಿದೆ. ಎರಡೆರಡು ಸರಿ ಕೇಕ್ ಕಟ್ಟಿಂಗ್ ನಡೀತಾ ಇದೆ ನಮ್ಮ ಚೈತುಗೆ. ನೆಕ್ಸ್ಟ್ ಮಂತ್ ಇನ್ನು ನಮ್ಮ ಮನೇಲಿ ಮೂರು ಜನದ್ದು ಬರ್ತಡೇ ಇದೆ. ಯಾರ್ದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ ಯಾರ್ದಿರ್ಬೋದು ಅಂತ. ನೆಕ್ಸ್ಟ್ ಮಂತ್ ಮೂರು ಜನ ನಮ್ಮ ಮನೇಲಿ ಲೈನಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದಾರೆ. ಈಗ ಎಲ್ಲರಿಗೂ ಕೂಡ ಕೇಕ್ನ ಕೊಡ್ತಾಯಿದ್ದೀವಿ. ಬಟ್ ಇಲ್ಲಿ ಅಪ್ಪ ಕೇಕೆಲ್ಲ ತಿನ್ನೋದಕ್ಕೆ ಹೋಗಲ್ಲ, ಯಾಕಂದರೆ ಅವ್ರಿಗೆ ಇದು ಬಂದು ಐಸ್ ಕೇಕು. ಅವ್ರಿಗೆ ಮೊದಲೇ ಕೆಮ್ಮು, ಈಗಲೂ ನೋಡ್ಬೋದು ಎಷ್ಟು ಕೆಮ್ತಾಯಿದ್ರು ಅಂತ. ಕೆಮ್ಮು ಕಫ ಇರೋದ್ರಿಂದ ಅವ್ರಿಗೆ ಕೋಲ್ಡೆಲ್ಲ ತಿನ್ನಲ್ಲ. ಬಟ್ ಎಣ್ಣೆ ಪದಾರ್ಥ ಮಾತ್ರ ಬೇಡ ಅಂದರೂ ತಿಂತಾರೆ ಫ್ರೆಂಡ್ಸ್. ನಾವು ಏನೇ ಹೇಳಿ ಅಪ್ಪ ಕೆಮ್ಮಿದೆ ಬೇಡ ಅಂದರೂ ಅವ್ರಿಗೆ ಕರೆದಿರೋ ಅಂಥ ಐಟಮು ಚಿಪ್ಸ್ ಆಗ್ಬೋದು, ಚೋಚು, ಚಕ್ಲಿ, ನಿಪ್ಪಟ್ಟು ಈ ಥರದ್ದೆಲ್ಲ ಜಾಸ್ತಿ ಅವ್ರಿಗೆ ಇಷ್ಟ ಆಗುತ್ತೆ. ಸ್ವೀಟ್ಸ್ ಅಷ್ಟಕ್ಕಷ್ಟೇ. ಹಾಗೆ ನಮ್ಮ ಚೈತುಗೆ ಅವಳು ಅಂದ್ಕೊಂಡಂತಹ ಒಂದು ಗಿಫ್ಟ್ ಕೂಡ ಸಿಕ್ಬಿಡ್ತು. ಯಾಕೆಂತಂದರೆ ಅವಳು ನನ್ನನ್ನು ಇದನ್ನು ಕೇಳಿದ್ಲು, ಅಮ್ಮ ನನಗೆ ಈ ಥರದ್ದೊಂದು ಬೇಕು ಅಂತ. ಅದನ್ನು ನಾನು ಹೇಳಿದ್ದೆ, ನೀನು ಟೆಂತ್ ಪಾಸ್ ಆದಮೇಲೆ ಕೊಡಿಸ್ತೀನಿ, ಇವಾಗ ಇರೋದೇ ಸಾಕು, ಅವಶ್ಯಕತೆ ಇಲ್ಲ ಅಂತ. ಬಟ್ ಅದು ಹೇಗೋ ಗೊತ್ತಿಲ್ಲ, ಅವ್ರ ಅತ್ತೆ ಮಾವಂಗೆ ಅವಳಿಗೇನು ಇಷ್ಟ ಅಂತ ಗೊತ್ತಾಗ್ಬಿಟ್ಟಿದೆ. ಫೈನಲಿ ಅವ್ಳಿಗೆ ಇಷ್ಟ ಆಗುವಂತಹ ವಾಚ್ನ ಅವಳಿಗೆ ಗಿಫ್ಟಾಗಿ ಕೊಟ್ಟರು. ಅವಳಿಗಂತೂ ಫುಲ್ ಖುಷಿಯಾಗೋಯ್ತು.
ಶೇವಿಂಗ್ ಮಾಡ್ಕೊಳ್ಳಿ.
ಚೈತು, ಚರಿ, ಚರಿ. ಏ ಬೇಡ, ಅಪ್ಪ ತಿನ್ನಲ್ಲ. ಬಂದೆ ಬಂದೆ. ಅಯ್ಯೋ.
ಅವಳ ಹತ್ರ ಇಂದ ಅದನ್ನ ಬಚ್ಚಿಕೊಂಡು ತರೋ ಅಷ್ಟ್ರಲ್ಲಿ ನನಗೆ ಸಾಕಾಗೋಯ್ತು. ಮುಂಚೆ ಹೇಳ್ಬಿಡ್ತಾಳಲ್ಲ, ಏನೋ ತಗೊಂಡಿದ್ದಾರೆ.
ರೀ, ಅ- ರೀ, ಅವಳಿಗೆ ಚಾಕ್ಲೇಟ್ ಕೊಡ್ರಿ ಅದಕ್ಕೆ. ಚಾಕ್ಲೇಟ್, ಚಾಕ್ಲೇಟ್ ಕೊಡಿ ಅದಕ್ಕೆ. ಚಾಕ್ಲೇಟ್, ಚಾಕ್ಲೇಟ್ ಕೊಡ್ರಿ ಅದಕ್ಕೆ. ಚರಿಮಾ, ಚಾಕ್ಲೇಟ್ ಚೂರು. ಹಾ, ಅದಕ್ಕೆ ಹೇಳಿದ್ ನಾನು. ಅದು ಚಾಕ್ಲೇಟ್ ತಿನ್ನೋದು ಬರೀ.
ತಿನ್ಲಿ ಬಿಡು.
ಅತ್ತೆ ಗಿಫ್ಟು. ನಾನು ಟೆಂತ್ ಕೊಡ್ತೀನಿ ಅಂದಿದ್ದು ಅಡ್ವಾನ್ಸ್ ಆಗಿ ಅತ್ತೆ ನಿಮ್ಮ ಅತ್ತೆ ನಿಮ್ಮ ಮಾವ ತಗೊಂಬಂದ್ಬಿಟ್ಟವ್ರೆ. ಹಾ ಹಾ? ಇಲ್ಲ ಇಲ್ಲ ಇಲ್ಲ, ಹೇಳಲ್ಲ ಹೇಳಲ್ಲ ಈಗ. ಹೇಳುವ. ಏ ಅಲ್ಲ ಅಲ್ಲ ಅಲ್ಲ.
ಫೈನಲಿ ಸೆಲೆಬ್ರೇಷನ್ ಎಲ್ಲ ಮುಗೀತು. ಮುಗ್ದಿದ ನಂತರ ಎಲ್ಲರೂ ಕೂಡ ಊಟ ಎಲ್ಲ ಮಾಡಿದ್ವಿ. ನಾನು ಮನೇಲಿ ಮಾಡಿದ ಪಲಾವೆಲ್ಲ ಎಲ್ಲ ತೊಗೊಂಬಂದ್ಬಿಟ್ಟಿದೆ. ಅಮ್ಮನೂ ಕೂಡ ರ ರಸಮು ಮತ್ತು ರೈಸು ಎಲ್ಲ ಮಾಡಿದರು. ಎಲ್ಲ ಒಟ್ಟಿಗೆ ಕೂತು ಚೆನ್ನಾಗಿ ಊಟ ಮಾಡಿ ಇನ್ನೇನು ನಾವು ನಮ್ಮ ಮನೆಗೆ ಹೊರಡಬೇಕಿತ್ತು. ಅಷ್ಟರಲ್ಲಿ ಮಕ್ಕಳೆಲ್ಲ ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳಿ ಡ್ಯಾನ್ಸ್ ಶುರು ಮಾಡಿದ್ರು.
ರಾರ ರಕಮ ಇಲ್ಲ.
One two three four.
ಎಷ್ಟು ಬೇಗ ಟೈಮ್ ಆಯಿತು ಅನ್ನೋದೇ ಗೊತ್ತಾಗಿಲ್ಲ. ಯಾಕಂದರೆ ನಾವು ಕೂತು ಮಕ್ಕಳ ಡ್ಯಾನ್ಸ್ ನೋಡಿ ನಮ್ಮ ಮನೆಗೆ ನಾವು ಹೊರಡೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಹತ್ತತ್ರ ಹಾಗೆ ಹೋಯಿತು. ಹೇಗೋ ಮಕ್ಕಳಿಗೆ ನೆಕ್ಸ್ಟ್ ಡೇ ರಜೆ ಇತ್ತು. ಅಂದರೆ ಸ್ಟಡಿ ಸ್ಟಡೀಸ್ಗೆ ಅಂತ ಹೇಳಿ ಸ್ಟಡಿ ಹಾಲಿಡೇ ಕೊಟ್ಟಿದ್ದರು. One day exam, one day holiday ಅನ್ನೋ ಥರ. ಹೇಗೋ ನಾಳೆ ರಜೆ ಇದೆಯಲ್ಲ ಅಂತ ನಾವು ಹನ್ನೆರಡು ಗಂಟೆವರೆಗೂ ಕೂತು ಮಕ್ಕಳದ್ದು ಎಂಟರ್ಟೈನ್ಮೆಂಟ್ನೆಲ್ಲ ಮಾಡಿಕೊಂಡು, ಆನಂತರ ಅಪ್ಪ ಅಮ್ಮನ ಆಶೀರ್ವಾದ ಎಲ್ಲ ತೊಗೊಂಡು ನಾವು ಕೂಡ ಎಲ್ಲರೂ ಹೊರಟ್ವಿ. ಈ ರೀತಿಯಾಗಿತ್ತು ನಮ್ಮ ಚೈತು ಬರ್ತ್ಡೇ ಸೆಲೆಬ್ರೇಷನ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಭಾಳ ಖುಷಿ ಆಯಿತು. ಇವತ್ತಿನ ಡೇ ವ್ಲಾಗ್ ಹೇಗಿತ್ತು, ಹೇಗೆಲ್ಲ ನಾವು ನಮ್ಮ ಮಗಳ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಶೇರ್ ಮಾಡಿಕೊಂಡೆ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye friends, thank you so much for watching. Bye bye. Vlog ಎಲ್ಲ ಲೇಟ್ ಆಗ್ತಿದೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಟ್ರೈ ಮಾಡ್ತೀನಿ ಬೇಗ ಬೇಗನೆ ಶೇರ್ ಮಾಡೋದಕ್ಕೆ.